ಅದು ಆರೋಪ ಅಂದ್ರೆ ನಾವು ಡಿಪಾಸಿಟ್ ಕಟ್ಟಿದ್ವಿ ಇವಾಗ ಅಲ್ಲಿ ಕಂಪಿ ಇಲ್ಲ ಇಲ್ಲಿ ನಮ್ಮ ಎಲ್ಲ ಕಂಪಿ ಡಿ ಸಿ ಬ್ಯಾಂಕ್ ನಲ್ಲಿ ಕೋಲಾರ ಡಿ ಸಿ ಬ್ಯಾಂಕ್ ನಲ್ಲಿ ಎಲೆಕ್ಷನ್ ಆಗಿದೆ ಎಲೆಕ್ಷನ್ ಆಗಿ ಮೂರ್ ತಿಂಗಳಾಗಿದೆ ಮೂರ್ ತಿಂಗಳ ಕಂಪ್ತಿ ಇಲ್ಲ ಕಂಪಿ ಬಂದ್ರೆ ನಾವು ಅಲ್ಲಿ ಡಿಪಾಸಿಟ್ ಇದೆ ನಾವು ಅಲ್ಲಿ ನಾವು ಲೋನ್ ಕೊಟ್ಟರೆ ಲೋನ್ ಕೆ ಸಿ ಸಿ ಲೋನ್ ಕೊಟ್ಟಿದೀವಿ ಕೆ ಸಿ ಸಿ ಲೋನು ರಿನೂವಲ್ ಆಗಿದೆ ಮೊನ್ನೆ ಕೆ ಸಿ ಸಿ ಲೋನ್ ಮೂರ್ ತಿಂಗಳು ಆಗಿ ಕಟ್ಟಿ ಮೊನ್ನೆ ಬಂದಿದೆ ಅವಾಗ ಆಡಳಿತ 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 ಅಧಿಕಾರಿಗಳು ಹಾಕಿದ್ದಾರೆ ಅವ್ರು ಕೈ ಸಿಗ್ತಾ ಇಲ್ಲ ನಾವು ಎಷ್ಟೋ ಬಾಧಿಟ್ಟು ಮನೆ ರಿನ್ಯೂವಲ್ ಮಾಡಿದ್ದೀವಿ ಇವಾಗ ಆರೋಪ ಮಾಡ್ತಾ ಇದ್ದಾರೆ ಏನಂದ್ರೆ ಮಹಿಳಾ ಸಂಘಕ್ಕೆ ಇನ್ನೂ ನಾವು ಕಟ್ಟಿದ್ವಿ ನಮ್ಗೆ ಲೋನ್ ಕೊಡಲಿಲ್ಲ ಅಂತ ಅವ್ರು ಡಿಪಾಸಿಟ್ ನಮ್ಮ ಕೋಲಾರ ಬ್ಯಾಂಕಲ್ಲಿ ಇದೆ ಕೋಲಾರ ಡಿಸ್ಟ್ರಿಕ್ ಬ್ಯಾಂಕಲ್ಲಿ ಇವಾಗ ಕಂಪ್ನಿ ಆದ್ರೆ ನಾವು ಲೋನ್ ಕೊಡೋಕ್ಕೆ ಈಗ ಕಮಿಟಿ ಇಲ್ಲ ಸರ್ ಎಲೆಕ್ಷನ್ ಆಗಿ ಮೊದಲು ಕಮಿಟಿ ಇತ್ತಲ್ಲ ಅದು ಮೊದಲು ಆಸೆ ಇಲ್ಲ ಅನ್ನೋದು

ಇನ್ನು ಕೊಟ್ಟರೆಲ್ಲ ಎಸ್ ಎಸ್ ಸಿ ಕೊ ಅಲ್ಲಿ ಮತ್ತೆ ಕಂಪಿಯಾಗಿ ಅವ್ರು ಅವರು ಇದು ಮಾಡಿದ್ರೆ ನಾವು ಎಸ್ ಎಸ್ ಸಿ ಕೊಡ್ತೀವಿ ಕೆ ಸಿ ಸಿ ಮಾತ್ರ ಎಲ್ಲರೂ ಕೊಟ್ಟು ಯಾರು ಪಾನಿ ಇಲ್ಲಿ ಲೋನ್ ಇಲ್ಲ ಅಂದ್ರೆ ಏನೇ ಬೇಕು ಕೊಡ್ತೀವಿ ನಿಮಗೆ ಈ ಬ್ಯಾಂಕ್ ಅಲ್ಲಿ ಮಾಡಿರ್ತಾರೆ ನಮ್ಮ ಸೊಸೈಟಿಯಲ್ಲಿ ತಗೊಂಡಿರ್ತಾರೆ ಬೇರೆ ಬೇರೆ ಕೊಡ್ತಾರೆ ಕೊಡೋಣ ಅದಕ್ಕೋಸ್ಕರ ಇವಾಗೇನು ಒಂದು ಕೋಟಿ ಪಾವ ಇರ್ತದೆ ರಿ ನೀವು ರಿಕವರಿ ಆಗ್ತಾ ಇದೆ ನ್ಯೂ ರಿಕವರ್ ಆಗ್ತದೆ ಕೆ ಸಿ ಜಿ ಕರೆಕ್ಟಾಗಿ ಆಗ್ತಾ ರಿಕವರಿ ಆಗ್ತಾ ಇದ್ದು ಅವ್ರಿಗೆ ಸಾಲ ಯಾಕೆ ಸರ್ ನೀಡ್ತಾ ಇಲ್ಲ ನೀಡ್ತಾ ಇದ್ದೀವಿ ಇನ್ನು ಅವ್ರು ಯಾಕೆ ಆರೋಪ ಮಾಡ್ತಾ ಇದಾರೆ ಕೆಸಿಸಿ ಆರೋಪ ಮಾಡ್ತಾ ಇಲ್ಲ ಅವರು ಇದು ಮಹಿಳಾ ಸಂಘ ಆರೋಪ ಮಾಡ್ತಾ ಮಹಿಳಾ ಸಂಘದ್ದು ನಾವು ಡಿಪಾಸಿಟ್ ಇಟ್ಟಿದ್ದೀವಿ ಕಟ್ಟಿಬಿಟ್ಟಿದ್ವಿ ನೀವು ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಸರ್ಕಾರ ಆದೇಶ ನೀವು ಗೊತ್ತಲ್ಲ ಸರ್ಕಾರ ಆದೇಶ ಇತ್ತು ಸರ್ಕಾರ ಆದೇಶ ಇಲ್ಲಿ ಆಗ್ತಾ ಇಲ್ಲ ಮಹಿಳಾ ಸಂಘದ್ದು ಸರ್ಕಾರ ಆದೇಶ ಇಲ್ಲ ಆದೇಶ ಬಂದ್ರೆ ನಾವು ಕೊಡಕ್ಕೆ ನಾವು ಹೊಡೆಯಿದೆ ತುಂಬಿ ಇದೆ ಈಗ ಕಂಪ್ನಿ ಪರ್ಮಿಷನ್ ಆದ್ರೆ ಮುಂದಿನ ದಿನಗಳಲ್ಲಿ ಕೊಡ್ತೀರಾ ಮುಂದಿನ ದಿನಗಳಲ್ಲಿ ಕಂಪ್ನಿ ಪರ್ಮಿಷನ್ ಖಂಡಿತವಾಗಿ ನಾವು ಕೊಡ್ತೀವಿ ಇಲ್ಲೇ ನಿಮ್ಮನ್ನೆಲ್ಲ ಕೊಟ್ಟು ನಿಮ್ಮ ಸಂಗೀತದಲ್ಲೇ ಸಾಲ ಕೊಡೋದ್ರ ಮಾಡಕ್ಕೆ ನಮ್ಮ ಜವಾಬ್ದಾರಿ ನಮ್ಮ ಸಂಘದ ಅಧ್ಯಕ್ಷರಾಗಿ ನಿಮ್ಮ ಜವಾಬ್ದಾರಿ ಎಲ್ಲರಿಗೂ ಧನ್ಯವಾದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಂ ಪಿ ಸಹಕಾರ ಸಹಕಾರ ಸಂಘದಲ್ಲಿ ವಾರ್ಷಿಕ ಮಹಾಸಭೆಯನ್ನು ಏರ್ಪಡೆ ಏರ್ಪಡಿಸಿದ್ದೀನಿ ಅದೇ ರೀತಿಯಾಗಿ ಎಲ್ಲ ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ಅದೇ ರೀತಿ ಮಹಾಸಭೆಯಲ್ಲಿ ಚರ್ಚೆ ಇತ್ತು ಷೇರು ಮೊದಲು ನೂರು ರೂಪಾಯಿ ಕಟ್ಟಿದ್ರು ಇವಾಗ ಸಾವಿರ ಸಾವಿರದ ನೂರು ರೂಪಾಯಿ ಕಟ್ಟಬೇಕು ಸರ್ಕಾರದ ರೂಲ್ಸ್ ಪ್ರಕಾರ ಸಾವಿರದ ನೂರು ರೂಪಾಯಿ ಕಟ್ಟಬೇಕು ಪ್ರತಿಯೊಬ್ಬರು ಪಾನಿ ಇರಬೇಕು ಶೇರ್ ಕಟ್ಟಬೇಕು ಪ್ರಾಣಿ ಪಾನಿ ಇರಬೇಕು ಒಬ್ಬರು ಐನೂರು ಕಟ್ಟಿದ್ದಾರೆ ಸಾವಿರದ ಆರ್ನೂರು ರೂಪಾಯಿ ಕಟ್ಟಬೇಕು ಅದೇ ರೀತಿಯಾಗಿ ಸಹಕಾರ ಸಂಘದಲ್ಲಿ ಇವಾಗ ಈ ಮಹಾಸಭೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡಿದೆ ನಮ್ಮ ತಾಲೂಕು ನಿರ್ದೇಶಕರು பிரபுத்திர ரத் ரெட்டி அவர் பரப்பி சாப்படியில் அவர் பரலில் அப்படி நாவே நடுக்கோ வந்து அதற்கோத்த மகாசையின் யாகி நெட் கொட்டி இருக்குது எல்லோரும்